ಹಾಯ್, welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ. ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ಕೃಷಿ ಯಂತ್ರೋಪಕರಣ ಮಾರಾಟಕ್ಕೆ ಸಿದ್ಧವಾಗಿದೆ. ಇದೇ ರೀತಿ ನಿಮ್ಮ ಒಂದು ವಾಹನಗಳನ್ನು ಮಾರಾಟ ಮಾಡಿಸಬೇಕಾದರೆ ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರಲ್ ಎನ್ನುವ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ವಾಹನ ಮಾರಾಟ ಮಾಡಿಸಬೇಕಾದರೆ ವಾಹನದ ನಾಲ್ಕು ಭಾಗಗಳ ನಾಲ್ಕು ಫೋಟೋಗಳು ಹಾಗೂ ವಾಹನದ ಸಂಪೂರ್ಣವಾದ ಮಾಹಿತಿ, ವಾಹನದ ಲೊಕೇಶನ್ ಹಾಗೆ ಮಾಲೀಕರ ಮಾಹಿತಿಯನ್ನು ನಮಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಫೀಸ್ ಇಲ್ಲ, ಕಮಿಷನ್ ಇಲ್ಲದೆ ಮಾರಾಟ ಮಾಡಿಸಿಕೊಡುವ ಕನ್ನಡದ ಏಕೈಕ ಚಾನಲ್ ಇದಾಗಿದೆ ಸ್ನೇಹಿತರೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಸ್ನೇಹಿತರೆ. ನೋಡಿ, ನೀವು ಕಳಿಸುವಾಗ ಫೋಟೋಗಳು ಕ್ಲಿಯರ್ ಆಗಿರಲಿ, ಸಂಪೂರ್ಣವಾದ ಮಾಹಿತಿ ಇರಲಿ, ಗಾಡಿಯ HP, ಗಾಡಿಯ ಓನರು, ಗಾಡಿಯ ಎಷ್ಟನೇ ಪಾರ್ಟಿ ಇದೆ, ಗಾಡಿ ಎಷ್ಟನೇ ಮಾಡಲು, ರೇಟು, ಹಾಗೆ ಲೊಕೇಶನ್, ತಾಲೂಕು, ಜಿಲ್ಲೆ, ಗ್ರಾಮ, ಈ ರೀತಿ ಸಂಪೂರ್ಣವಾದ ಮಾಹಿತಿ ಕಳಿಸಿಕೊಟ್ರೆ ಒಂದು ಸುಂದರವಾದ ವಿಡಿಯೋ ಆಗಿ ನಿಮ್ಮ ವಾಹನ ಬೇಗ ಮಾರಾಟವಾಗುತ್ತದೆ. ನೋಡಿ ಸ್ನೇಹಿತರೆ, ಇವತ್ತಿನ ಒಂದು ಏನು MB plough ಅಂದರೆ ನೇಗಿಲು, ಹೈಡ್ರಾಲಿಕ್ ನೇಗಿಲು, ಹೈಡ್ರಾಲಿಕ್ ಆಯಿಲ್ ಪಲ್ಟಿ ಅಂತೀರ, ಆಯಿಲ್ ಪಲ್ಟಿ ಒಂದು ನೇಗಿಲು, ಪಾಪ್ಯುಲರ್ ಕಂಪನಿಯ 45 HP ಒಂದು ಆಯಿಲ್ ಪಲ್ಟಿ ನೇಗಿಲು ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಒಂದು ಹೊಸದೇ ಒಂದು ನೇಗಿಲಾಗಿದೆ ಸ್ನೇಹಿತರೆ. ಇದರ ಲೊಕೇಶನ್ ನೋಡೋದಾದರೆ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಬೆಲೆ ಕೂಡ ಸ್ವಲ್ಪ ಕಡಿಮೆ ಅಂತ ಹೇಳಿದ್ದಾರೆ. ನೋಡಿ, ಯಾರಾದರೂ ನೇರವಾಗಿ ಸ್ಥಳಕ್ಕೆ ಹೋಗಿ ಕೊಂಡುಕೊಳ್ಳಿ, ಯಾವುದೇ ರೀತಿ ಫೋನ್ಪೇ ಮಾಡೋಕ್ಕೆ ಹೋಗಬೇಡಿ. 45 HPಯ ಒಂದು ನೇಗಿಲಾಗಿದೆ ಸ್ನೇಹಿತರೆ ಇದು. ಯಾರಾದರೂ ಒಂದು ಫೋನ್ಪೇ ಮಾಡಿ ಮೋಸ ಹೋದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದ್ರಲ್ಲಿ ನೇರವಾಗಿ ಸ್ಥಳಕ್ಕೆ ಹೋಗಿ ಕೊಂಡುಕೊಳ್ಳಿ. ಹಾಗೆ ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ, ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ ಒಂದು ಮಾತನಾಡಿ ವ್ಯವಹಾರವನ್ನು ಮಾಡಿಕೊಳ್ಳಿ ಅಂತ ಹೇಳಿ ಸ್ನೇಹಿತರೆ. ನೋಡಿ, ಪಾಪ್ಯುಲರ್ ಡಿಲಕ್ಸ್ ಎನ್ನುವ ಒಂದು ನೇಗಿಲಾಗಿದೆ ಸ್ನೇಹಿತರೆ, ಒಂದು ಒಳ್ಳೆ ಕಂಪನಿಯ ನೇಗಿಲಾಗಿದೆ ಸ್ನೇಹಿತರೆ. 45 HPಯ ನೇಗಿಲಾಗಿದೆ ನೋಡಿ. ಹಾಗೆ ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ, ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ಗಳ ಗ್ರೂಪಲ್ಲಿ ನಮ್ಮ ಒಂದು ಚಾನಲನ್ನು ವಿಡಿಯೋಗಳನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲು ನಿಮ್ಮ ಸ್ನೇಹಿತರಿಗೂ ಹೇಳಿ. ನೋಡಿ, ಯಾವ ರೀತಿ ಸಬ್ಸ್ಕ್ರೈಬ್ ಮಾಡಬೇಕಾದ್ರೆ ಈ ರೀತಿ ಬಟನ್ ಕ್ಲಿಕ್ ಮಾಡೋ ಮುಖಾಂತರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ ಹಾಗೆ ಆಗುತ್ತೆ. ಹಾಗೆ ಮುಂದೆ ಬರೋ ವಿಡಿಯೋಗಳನ್ನು ಫ್ರೀಯಾಗಿ ನೋಡ್ಬೋದು. ಕೊನೆಯದಾಗಿ ಬೆಲೆ ನೋಡೋದಾದರೆ 65,000 ಅಂತ ಹೇಳಿದರೆ 65 ಏನು ಫೈನಲ್ ಅಲ್ಲ, ಅದರಲ್ಲೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ ಅಂತ ಹೇಳ್ತಾರೆ. ನೇರವಾಗಿ ಕರೆ ಮಾಡಿ ಮಾತನಾಡಿ. ಯಾವುದೇ ರೀತಿ ಫೋನ್ಪೇ, ಗೂಗಲ್ ಪೇ, ಮುಂಗಡ ಹಣ ಬುಕ್ಕಿಂಗ್ ಮಾಡಿ ಮೋಸ ಹೋದರೆ ಅದಕ್ಕೆ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ. ಮತ್ತೊಮ್ಮೆ ಹೇಳ್ತೀನಿ, ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.